ಸೂಪರ್.
ಕಣ್ಣಮಾಮ ಹಿರೇಮಂಗಳೂರು.
ಆಯ್ತು.
ಕನ್ನಡದ ವಾದ್ಯ ಜೈ.
ಕನ್ನಡದ
ಪುರೋಹಿತ.
ಪೂಜಾರಿ.
ಕನ್ನಡದ ಪೂಜಾರಿ.
ಪುರೋಹಿತೆ ಜೈ.
நீங்க கைவிட்டு போறீங்கன்னு கட்டிக்கோங்க.
ಭಗವಂತನೇ, ಭಗವಂತ, ಭಗವಂತನೇ, ವೀರ್ಯವಂತ, ಭಗವಂತನೇ, ತೇಜೋರೂಪಿ, ಭಗವಂತನೇ, ಯಾವಜ್ಜೀವ, ಭಗವಂತನೇ, ಪವಿತ್ರಂ, ಆ ವಾಸುದೇವನೇ, ಪವಿತ್ರಂ, ಆತನ, ಪಾದವೇ, ಪವಿತ್ರ ಪೂರ್ಣ, ಆತನ, ಪಾದೋದಕವೇ, ಪವಿತ್ರ ತೀರ್ಥ, ಅವನೇ, ಸರ್ವಸ್ವ, ಅವನೇ, ಸರ್ವರೂಪಿ, ಆ ಯಜ್ಞೇಶ್ವರನಿಗೆ, ಸಕಲವು, ಸಮರ್ಪಿತ, ಓಂ
ಭಗವಂತನೇ, ಭಗವಂತ, ಭಗವಂತನೇ, ವೀರ್ಯವಂತ, ಭಗವಂತನೇ, ತೇಜೋರೂಪಿ, ಭಗವಂತನೇ, ಯಾವಜ್ಜೀವ, ಭಗವಂತನೇ, ಪವಿತ್ರಂ, ವಾಸುದೇವನೇ, ಪವಿತ್ರಂ, ಆತನ, ಆತನೇ, ಪವಿತ್ರ ಪೂರ್ಣ, ಆತನ, ಪಾದೋದಕವೇ, ಪವಿತ್ರ ತೀರ್ಥ, ಅವನೇ, ಸರ್ವಸ್ವ, ಅವನೇ, ಸರ್ವರೂಪಿ, ಆ ಯಜ್ಞೇಶ್ವರನಿಗೆ ಸಕಲವು ಸಮರ್ಪಿತ. ಸಂಯೋರಾರುಣೀಮಹೇ. ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿ ಮಾನುಷೇಭ್ಯಃ ಊರ್ಧ್ವಂ ಜಿಗಾತು ಭೇಷಜಂ ತನ್ನೋ ಅಸ್ತು ದಿವಸೇ ಚತುಷ್ಪದೇ.
ಓಂ ಶಾಂತಿ
ಶಾಂತಿ ಶಾಂತಿ. ನಮಸ್ಕಾರವೋ.
ಮಂದರೋದ್ಧಾರ, ನಿನಗೆ, ಎರಡು ನಮಸ್ಕಾರವೋ, ಗಮನ, ಮೂರು ನಮಸ್ಕಾರವೋ, ಮುಕ್ತಿದಾತ ನಿನಗೆ, ನಾಲ್ಕು ನಮಸ್ಕಾರವೋ, ನಾಗಶಾಯಿ, ಐದು ನಮಸ್ಕಾರವೋ, ಅಚ್ಯುತಾನಂತನೇ, ಆರು ನಮಸ್ಕಾರವೋ, ಪಾರಿಜಾಕ್ಷ, ಏಳು ನಮಸ್ಕಾರವೋ, ಜ್ಞಾನಶಾಯಿ ನಿನಗೆ, ಎಂಟು ನಮಸ್ಕಾರವೋ, ಬಂಟರೊಡೆಯ, ಒಂಬತ್ತು ನಮಸ್ಕಾರವೋ, ಅಂಬುದಿ ಶಯನನೇ, 10 ನಮಸ್ಕಾರವೋ, ಆತ್ಮಬಂಧು, ನಿನ್ನ ನಾಮ ಮಂಗಳ, ನಿನ್ನ ಧಾಮ ಮಂಗಳ, ನಿನ್ನ ಕಾರ್ಯ ಮಂಗಳ, ನೀನೆ ಸರ್ವ ಮಂಗಳ,
ಮಂತ್ರೋದ್ಧಾರ, ನಿನಗೆ ಎರಡು ನಮಸ್ಕಾರವೋ. ಗಮನ, ಮೂರು ನಮಸ್ಕಾರವೋ. ಮುಕ್ತಿದಾತ ನಿನಗೆ. ನಾಲ್ಕು ನಮಸ್ಕಾರವು. ನಾಗಶಾಯಿ. ಐದು ನಮಸ್ಕಾರವು. ಅಚ್ಯುತಾನಂತನೇ. ಆರು ನಮಸ್ಕಾರವು. ಪಾರಿಜಾಕ್ಷ. ಏಳು ನಮಸ್ಕಾರವು. ಜ್ಞಾನಶಾಯಿ ನಿನಗೆ. ಎಂಟು ನಮಸ್ಕಾರವು. ಬಂಟರೊಡೆಯ. ಒಂಬತ್ತು ನಮಸ್ಕಾರವು. ಅಂಬುದಿ ಶಯನನೇ. 10 ನಮಸ್ಕಾರವು. ಆತ್ಮಬಂಧು, ನಿನ್ನ ನಾಮ ಮಂಗಳ, ನಿನ್ನ ಧಾಮ ಮಂಗಳ, ನಿನ್ನ ಕಾರ್ಯ ಮಂಗಳ, ನಿನ್ನ ಸರ್ವ ಮಂಗಳ. ಶಾಂತಿಯೈ ಶಾಂತಿಯೈ.
ಸಹಸ್ರ ಪರಮಾದೇವಿ ಈ ಮಾಡಬೇಕು ಅಂತ ಹೇಳು.
ಉಂಗುಷ್ಟದ ಬೆರಳು ತಗೋ, ರಿಂಗ್ ಬೆರಳು.
ಕೊಡಬೇಕು. ಈಗ ಮಾತ್ರ ನೀವು ಹೇಳಬೇಕು, ನೀವು ಇನ್ಸ್ಟ್ರಕ್ಷನ್ ಕೊಡಬೇಕು. ಹೆಂಗಾಗುತ್ತೆ? ಶಾಸ್ತ್ರ ಮಾಡ್ತೀವಿ. ನೀವು ಇರೋ ಅವನಾದ್ಮೇಲೆ ಹೇಳ್ಬೇಕು. ಸುಖವ ನೀಡಲಿ, ಪರದಿ ಸುಖವನು, ಪ್ರಿಯದ ವಿರಳದ ಭೋಗ್ಯ ಕೊಡಲಿ, ನಾರಾಯಣ ಮಾಮ, ನಾರಾಯಣ ಮಾಮ, ಇಲ್ಲೇ ಏನೇನ್ ಕೇಳ್ಕೊಳ್ತಾಳೆ ನಿಮ್ಮ ಮಗಳು ಮತ್ತು ಅಳಿಯ ಅಗ್ನಿದೇವನ ಮುಂದೆ.
ಸುಖವ ನೀಡಲಿ, ಪರದಿ ಸುಖವನ್ನು, ಪ್ರಿಯದ ವಿರಳದ ಕೊಡಲಿ. ನಾರಾಯಣ ಮಾಮ.
ಇದೇ ಹೈ ವಿಟ್ನೆಸ್ ಕನ್ನಡಾನುವಾದ ಚಮಕದ್ದು. ಈಗ ಆಕೆ ಏನ್ ಕೇಳ್ಕೊಳ್ತಾರೆ, ಇವರೇನ್ ಕೇಳ್ಕೊಳ್ತಾರೆ ಅನ್ನೋದು ಮೊದಲನೇ ನೋಡಿ. ಸುಖವ ನೀಡಲಿ, ಪರದಿ ಸುಖವನು, ಪ್ರಿಯದ ವಿರಳದ ಭೋಗ್ಯ ಕೊಡಲಿ, ಬಂಧು ಬಳಗವು, ಸ್ಥಿರದ ಸುಖಗಳು, ಮೋಕ್ಷ ನೀಡುತ್ತ, ಬಂದು ಕೊಡಲಿ, ವಾಸ ನೀಡಲಿ, ಕೀರ್ತಿ ನೀಡಲಿ, ಭಾಗ್ಯ ನೀಡಲಿ, ದ್ರವ್ಯ ಕೊಡಲಿ, ಗುರಿಯ ತೋರಿಪ, ಗುರುವ ನೀಡಲಿ, ತನುವಿಗಾಶ್ರಯ, ಪಿತರು ಕೊಡಲಿ, ಆಜ್ಞೆ ಪಾಲಿಪ, ಸೆಳೆತ ನೀಡಲಿ, ಕೃಷಿಗೆ ಪೂರಕ, ಎಲ್ಲ ಕೊಡಲಿ, ಕೃಷಿಯ ಸುಖವಾಗಿ, ಸುಖಕರವಾಗಿ ಮಾಡಲಿ, ಯಜ್ಞ ಅಮೃತವನ್ನು ಕೊಡಲಿ,
ಸುಖವ ನೀಡಲಿ, ಪರದಿ ಸುಖವನ್ನು, ಪ್ರಿಯದ ವಿರಳದ ಭೋಗ್ಯ ಕೊಡಲಿ, ಬಂಧು ಬಳಗವು, ಸ್ಥಿರದ ಸುಖಗಳು, ಮೋಕ್ಷ ನೀಡುತ್ತ ಬಂದು ಕೊಡಲಿ, ವಾಸ ನೀಡಲಿ, ಕೀರ್ತಿ ನೀಡಲಿ, ಭಾಗ್ಯ ನೀಡಲಿ, ದ್ರವ್ಯ ಕೊಡಲಿ, ಗುರಿಯ ತೋರಿಪ, ಗುರುವ ನೀಡಲಿ, ತನುವಿಗಾಶ್ರಯ, ಪಿತರು ಕೊಡಲಿ, ಆಜ್ಞೆ ಪಾಲಿಪ, ನೀಡಲಿ, ಕೃಷಿಗೆ ಪೂರಕ, ಎಲ್ಲ ಕೊಡಲಿ, ಕೃಷಿಯ ಸುಖವಾಗಿ, ಸುಖಕರವಾಗಿ ಮಾಡಲಿ, ಯಜ್ಞ ಅಮೃತವನ್ನು ಕೊಡಲಿ, ಕ್ಷಯವ ಹೊಂದದ ಸ್ಥಿತಿಯ ನೀಡಲಿ, ರೋಗವಿಲ್ಲದ ಕ್ಷೇಮವಿರಲಿ, ಜೀವಧಾತುವ ಮತ್ತೆ ನೀಡಲಿ, ದೀರ್ಘದಾಯುವ ಕೊಡುತ್ತಲಿರಲಿ, ಶತ್ರುರಹಿತನು ನನ್ನ ಮಾಡಲಿ, ಅಭಯ ನೀಡಲಿ, ಮಾನ್ಯ ಕೊಡಲಿ.
ಕ್ಷಯವ ಹೊಂದದ ಸ್ಥಿತಿಯ ನೀಡಲಿ, ರೋಗವಿಲ್ಲದ ಕ್ಷೇಮವಿರಲಿ, ಜೀವಧಾತುವ ಮತ್ತೆ ನೀಡಲಿ, ದೀರ್ಘದಾಯುವ ಕೊಡುತ್ತಲಿರಲಿ, ಶತ್ರುರಹಿತನು ನನ್ನ ಮಾಡಲಿ, ಅಭಯ ನೀಡಲಿ, ಮಾನ್ಯ ಕೊಡಲಿ, ಮಕ್ಕಳೇ, ಇದ್ರ ಜೊತೆ ಕಡೆ ಸಾಲ ಗಮನಿಸು. ಗಂಡ ಹೆಂಡತಿ ಏನ್ ಕೇಳ್ಕೊಳ್ತಾರೆ? ನಿದ್ರೆ ಸುಖವನ್ನು, ಉಷಯ ಬೆಳಕನು, ದಿನದ ಸೌಖ್ಯವ ಕೊಡುತ್ತಲಿರಲಿ, ಅಗ್ನಿದೇವನೇ ಸ್ವಾಹಾ.
ನಿದ್ರೆ ಸುಖವನ್ನು, ವಿಷಯ ಬೆಳಕನ್ನು, ದಿನದ ಸೌಖ್ಯವ ಕೊಡುತ್ತಲಿರಲಿ. ಅಗ್ನಿದೇವನೇ ಸ್ವಾಹ.
ಅವ್ರು ತುಪ್ಪ ಹಾಕಿಲ್ಲ ಅವ್ರಿಗೆ. ಇಟ್ಕೋ. ಯಜ್ಞದೊಂದಿಗೆ ಪ್ರಾಣ ನೀಡಲಿ, ಯಜ್ಞದೊಂದಿಗೆ ಪಾನ ಕೊಡಲಿ, ಯಜ್ಞದೊಂದಿಗೆ ಜ್ಞಾನ ಕೊಡಲಿ, ಯಜ್ಞದೊಂದಿಗೆ ದೃಷ್ಟಿ ಕೊಡಲಿ, ಯಜ್ಞದೊಂದಿಗೆ ಶ್ರಾವ್ಯ ನೀಡಲಿ, ಯಜ್ಞದೊಂದಿಗೆ ಚಿತ್ತ ಕೊಡಲಿ, ಯಜ್ಞದೊಂದಿಗೆ ಮಾತು ನೀಡಲಿ, ಯಜ್ಞದೊಂದಿಗೆ ಆತ್ಮ ಕೊಡಲಿ, ಯಜ್ಞದೊಂದಿಗೆ ಯಜ್ಞ ಪುರುಷನು ಕಾಮ್ಯವೆಲ್ಲವ ನೀಡುತ್ತಿರಲಿ, ಸ್ವಾಹ.
ಯಜ್ಞದೊಂದಿಗೆ ಪ್ರಾಣ ನೀಡಲಿ, ಯಜ್ಞದೊಂದಿಗೆ ಪಾನ ಕೊಡಲಿ, ಯಜ್ಞದೊಂದಿಗೆ ಜ್ಞಾನ ಕೊಡಲಿ, ಯಜ್ಞದೊಂದಿಗೆ ದೃಷ್ಟಿ ಕೊಡಲಿ, ಯಜ್ಞದೊಂದಿಗೆ ಕಾವ್ಯ ನೀಡಲಿ, ಯಜ್ಞದೊಂದಿಗೆ ಚಿತ್ತ ಕೊಡಲಿ, ಯಜ್ಞದೊಂದಿಗೆ ಮಾತು ನೀಡಲಿ, ಯಜ್ಞದೊಂದಿಗೆ ಆತ್ಮ ಕೊಡಲಿ, ಯಜ್ಞದೊಂದಿಗೆ ಯಜ್ಞ ಪುರುಷನು ಕಾಮ್ಯವೆಲ್ಲವ ನೀಡುತ್ತಿರಲಿ.
ಅವವಣ ಅವನ.
ಹಾಕ್ಬಿಡು, ಹಾಕ್ಬಿಡು, ಹಾಕ್ಬಿಡು. Come on. You offer. To do one thing. ಅವರಿದ್ದು ಅವ್ರ ಕೈಲಿ ನಿಮ್ಮ ಕೈ ಇದೆ. Brother, to do one thing. Come on. Yes. ಹಾಂ, ನೈನ. ಹಾಂ, ವೆರಿ ಗುಡ್. ಸಹಸ್ರ ಪರಮಾದೇವಿ ಶತಮೂಲ ಶತಾಂಕುರ ಸರ್ವಗಂ ಹರತು ಮೇ ಪಾಪಂ ದುರ್ವಾದು ಸ್ವಪ್ನನಾಶಿನಿ ಕಾಂಡಾತ್ ಕಾಂಡಾತ್ ರೋಹಂತೆ ಪರುಷ ಪರುಷ ಪರಿ ಏವನೋ ತಿರೋಗತೆ ತಸ್ಯಾಸ್ತೆ ವಿಧೇಮ ಹೈಷಾವಯಂ ಅಶ್ವಕ್ರಾಂತೆ ರಥಕ್ರಾಂತೆ ವಿಷ್ಣುಕ್ರಾಂತೆ ವಸುಂಧರ ಶಿರಸಾ ಧಾರಯಿಷ್ಯಾಮಿ ರಕ್ಷಸ್ವ ಮಾಂ ಪದೇ ಪದೇ.
ಅವಳ ಕೈ ಕೊಡು, ನೀನು ತಗೋ.
ನಿನ್ನ ಪದಕಮಲದಲ್ಲಿ
ನಿನ್ನ ಪದಕಮಲದಲ್ಲಿ ಮನೆ ಮಾಡಿರುವ ನಮಗೆ ಆಸ್ಥಾನ ಈ ಸ್ಥಾನ, ಎಲ್ಲವೂ ಆಸ್ಥಾನ, ಅಲ್ಲಲ್ಲಿ ಎನಲೇನೋ, ನೀನೇ ಅಡಿಯಿಡುವಲ್ಲಿ
ಮನೆ ಮಾಡಿರುವ ನಮಗೆ ಆಸ್ಥಾನ ಈ ಸ್ಥಾನ, ಎಲ್ಲವೂ ಆಸ್ಥಾನ, ಅಲ್ಲಲ್ಲಿ ಎನಲೇನೋ, ನೀನೇ ಅಡಿ ಇಡುವಲ್ಲಿ, ಪರಮ ಪುರುಷಾರ್ಥ ರೂಪಿಣಿ,
ಪರಮ ಪುರುಷಾರ್ಥ ರೂಪಿಣಿ, ನೀನೆ ಕೊನೆಗೆ,
ನೀನೆ ಕೊನೆಗೆ, ಗಂಟ ಗಣಗಣ ದಾಸ ಗಣಗಣ ಸನ್ಮುಖ ಹಳೆ ದಿವ್ಯನಾದಕ್ಕೆ ಭಕ್ತರೆಲ್ಲ ಕೈಯ ಮುಗಿದು ನಿಂತರು. ಕಣ್ಣು ಮುಚ್ಚಿ ಎತ್ತಿದಾರತಿ ದೊಡ್ಡ ರೂಪದಿ ಬೆಳಗುವೆ ದಿವ್ಯ ಪ್ರಭೆಯ ಶರಣು ಸ್ವಾಮಿ, ಶರಣು ಗುರುವೇ, ಶರಣು ಸರ್ವರ ರಕ್ಷಕ, ಶರಣು ಪ್ರಭುವೇ ದೀನಬಂಧು, ಶರಣು
ಎಲ್ಲರೂ ಈ ನಮ್ಮ ಪುಟ್ಟ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಧನ್ಯವಾದಗಳು.